ನಮಸ್ಕಾರ ಕರ್ನಾಟಕ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಗಮನವನ್ನ ಕೊಡಿ. ಆ, ಕಳೆದ ಹನ್ನೆರಡು ದಿನಗಳಿಂದ ಒನ್ ಪರ್ಸನ್ ಮಿಸ್ ಆಗಿದ್ದಾರೆ. ನಂದು ಶರ್ಮಾ ಅನ್ನೋರು ಹನ್ನೆರಡು ದಿನದ ಹಿಂದೆ ಎಚ್ ಎಂ ಲೇಔಟಲ್ಲಿ ನಾಪತ್ತೆಯಾಗಿದ್ದಾರೆ. ಇವತ್ತಿಗೋವರೆಗೂ ಕೂಡ ಎಲ್ಲಿದ್ದಾರೆ ಏನೂ ಒಂದು ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರ ಹತ್ರ ಯಾವುದೇ ಫೋನ್ ಆಗಲಿ ಮತ್ತೊಂದಾಗಲಿ ಇಲ್ಲ. ಆ್ಯಂಡ್ ಮೋರೋವರ್ ಅವರಿಗೆ ಹಿಂದಿ ಬಿಟ್ಟರೆ ಬೇರೆ ಯಾವ ಲ್ಯಾಂಗ್ವೇಜ್ ಕೂಡ ಬರೋದಿಲ್ಲ. ಸೊ ಈಗ ಅವರ ಮನೆಯಲ್ಲಿ ಅಂದರೆ ಅವರ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು ಅಥವಾ ಅವ್ರ ಫ್ರೆಂಡ್ಸ್ ಆಗಿರ್ಬೋದು ಭಾಳಷ್ಟು ವರಿ ಆಗಿದ್ದಾರೆ. ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸರು ಆ, ಎಲ್ಲ ಎಲ್ಲ ಕಡೆ ಹುಡುಕೋ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಅವ್ರ ಹತ್ರ ಯಾವುದೇ ಫೋನ್ ಆಗಲಿ ಇನ್ನೊಂದಾಗ್ಲಿ ಇಲ್ಲದೆ ಇರುವಂಥ ಕಾರಣ ಬಹಳಷ್ಟು ಕಷ್ಟ ಆಗ್ತಾ ಇದೆ ಅವ್ರನ್ನ ಹುಡುಕ್ಲಿಕ್ಕೆ. ಈಗ ನಾನು ನಿಮಗೆ ಫೋಟೋ ಕೂಡ ತೋರಿಸ್ತಾ ಇದ್ದೀನಿ. ಈ ಒಂದು ಫೋಟೋದಲ್ಲಿ ಏನ್ ನೋಡ್ತಾ ಇದ್ದೀರಾ, ಆ, ಈ ಒಂದು ವ್ಯಕ್ತಿ ಕಳ್ ಆ, ನಾಪತ್ತೆ ಆಗಿರೋದಂತೂ ಇವ್ರ ಹೆಸರು ಬಂದು ನಂದು ಶರ್ಮಾ ಅಂತ ಹೇಳಿ. ಇವ್ರಿಗೆ ಕನ್ನಡ ಅಂದ್ರೆ ಬರೋದಿಲ್ಲ, ಓದ್ಲಿಕ್ಕೂ ಬರೋದಿಲ್ಲ, ಬರೆಯೋಕ್ಕೂ ಬರೋದಿಲ್ಲ, ಹಿಂದಿ ಮಾತಾಡ್ತಾರೆ. ಇವರು ಮೂಲತಃ ಬಿಹಾರದವರು. ಕಳೆದ ಹದಿನಾರು ವರ್ಷಗಳಿಂದ ಬೆಂಗಳೂರಿನಲ್ಲೇ ಗಾರೆ ಕೆಲಸವನ್ನ ಮಾಡ್ಕೊಂಡು ಇದ್ರು. ಆ, ಅವರಿಗೆ ಸಮ್ಟೈಮ್ಸ್ ಕುಡಿಯೋ ಚಟ ಕೂಡ ಇತ್ತು. ಎಚ್ ಎಂ ಲಯೋಟಲ್ಲಿ ಲಾಸ್ಟ್ ವೈನ್ ಶಾಪ್ಗೆ ಹೋಗಿದ್ರು, ಅಲ್ಲಿ ಕುಡ್ದಿದ್ದಾರೆ. ಅದಾದ ನಂತರ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಎಲ್ಲೋ ಒಂದು ಕಡೆ ಹೋಗ್ತಿರೋ ಒಂದು ದೃಶ್ಯ ಸೆರೆಯಾಗಿದೆ ಬಿಟ್ಟು ಮತ್ತೆ ಇನ್ಯಾವುದೂ ದೃಶ್ಯ ಅಲ್ಲಿ ಕಾಣಿಸಿಲ್ಲ. ಸೊ ಈ ಎರಡು ಫೋಟೋಗಳಲ್ಲಿ ಇಲ್ಲಿ ಏನ್ ಕಾಣಿಸ್ತಾ ಇದೆ, ಈ ವ್ಯಕ್ತಿನೇ ಮಿಸ್ ಆಗಿರುವಂಥದ್ದು. ದಯವಿಟ್ಟು ನೀವು ಯಾರಾದ್ರೂ ಈ ಪರ್ಸನ್ನ ನೋಡಿದ್ರೆ ಆ, ನಿಮ್ಮ ಹತ್ರ ಇರುವಂಥ ಪೊಲೀಸ್ ಸ್ಟೇಷನ್ಗೋ ಅಥವಾ ಯಾರಿಗಾದ್ರೂ ಒಂದು ಆ, ವಿಷಯವನ್ನ ತಿಳಿಸಿ. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಕೊಡ್ತೀನಿ. ಶಶಿಕುಮಾರ್ ಅನ್ನೋರು ಅವರ ಫ್ರೆಂಡ್ ಆಗಿರೋದ್ರಿಂದ ಆ, ಅವರ ನಂಬರ್ ಕೂಡ ನಾನು ನಿಮ್ಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಒಂದು ಏಳು ಸೊನ್ನೆ ಮೂರು ಆರು ಈ ನಂಬರ್ಗೆ ದಯವಿಟ್ಟು ಅವ್ರನ್ನೆಲ್ಲಾದರೂ ನೀವು ನೋಡಿದ್ರೆ ಅಥವಾ ಏನಾದರೂ ನಿಮ್ಗೆ ಸಿಮಿಲರ್ ಅನ್ಸಿದ್ರು ಈ ನಂಬರ್ಗೆ ಕಾಲ್ ಮಾಡಿ. ಆ, ಅವರ ಫ್ರೆಂಡ್ ಆಗಿರುವಂಥ ಶಶಿಕುಮಾರ್ ಅವರು ನನ್ನೊಟ್ಟಿಗೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಏನಾಯಿತು, ಯಾವಾಗಿಂದ ಮಿಸ್ ಆಗಿದ್ದಾರೆ ಎಲ್ಲ ಕೂಡ ಅವರೇ ಹೇಳ್ತಾರೆ. ಸರ್ ನಮಸ್ತೆ.
ಹಾಂ ಕೇಳಿ ಮೇಡಮ್.
ಸರ್, ಯಾವಾಗಿಂದ ಮಿಸ್ ಆದ್ರು? ನಾನು ಆಗ್ಲೇ ಹೇಳ್ದೆ ಹನ್ನೆರಡನೇ ದಿನ ಅಂತ.
ಇದು ಇದು ಮೇಡಮ್, ಅವ್ರ ಊರಿಂದ ಭಾನುವಾರ ಬಂದಿದ್ದಾರೆ.
ಏನಾಯ್ತು ಸರ್ ಅವತ್ತು? ಹ್ಮ್
ಸೋಮವಾರ ಕೆಲಸಕ್ಕೆ ಬೇರೆ ಕಡೆ ಹೋಗಬೇಕು. ಅವ್ರು ಎಚ್ ಎಮ್ ಟಿ ಲೇಔಟಲ್ಲೇ ಬಿಟ್ಟಿದ್ದಾರೆ. ನಾನು ಯಶವಂತಪುರ ಹೋಗಿದ್ದಾರೆ ಟೂಲ್ಸ್ ತಗೊಂಡು ಬರೋಕ್ಕೆ.
ಹ್ಮ್
ಆವಾಗ ನಾನು ಬಂದಿದ್ದಾರೆ. ನಮ್ಮ ಬೇರೆ ಹುಡ್ಗ ಕೇಳಿದ್ದಾರೆ, ಅವರು ನಂದು ಇಲ್ಲೇ ಆಯಿತು, ಅವರು ವೈನ್ ಶಾಪ್ಗೆ ಹೋಗಿದ್ದಾರೆ.
ಹ್ಮ್
ಆಮೇಲೆ ವೈನ್ ಶಾಪ್ಗೆ ಹೋಗಿದ್ದಾರೆ, ಅಲ್ಲೇ ನಾನು ಹೋಗಿ ಅದು ಅಲ್ಲಿಂದ ತಿರ್ಗಾ ಬಂದಿಲ್ಲ.
ಹ್ಮ್
ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಮ್
ಆಮೇಲೆ ಅಲ್ಲೇ ಹೋಗಿ ನಾನು ಕೇಳಿದ್ದಾರೆ, ಸರ್ ಸಿ ಸಿ ಅಲ್ಲೇ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡೋಕ್ಕೆ ಚೆಕ್ ಮಾಡೋಕ್ಕೆ ಅವ್ರು ಬಂದಿದ್ದಾರೆ. ಬಂದಿದ್ದಾರೆ ನಾಲ್ಕು ಗಂಟೆ ಆರು ನಿಮಿಷಕ್ಕೆ ಅಲ್ಲೇ ವೈನ್ ಶಾಪ್ ಒಳಗಡೆ ಹೋಗಿದ್ದಾರೆ.
ಓಕೆ
ತಿರ್ಗಾ ವಾಪಸ್ ಬಂದಿದ್ದಾರೆ.
ಹ್ಮ್
ಬಂದಿದ್ದಾರೆ ನಾ ಅಲ್ಲೇ ಸಿ ಸಿ ಕ್ಯಾಮ್ರಾ ಕ್ಲೋಸ್ ಆಯಿತು.
ಹ್ಮ್
ಆಮೇಲೆ ಸರ್ಕಲ್ಲೇ ಒಂದು ಸಿ ಸಿ ಕ್ಯಾಮ್ರಾ ಐತೆ, ಅಲ್ಲೇ ಪೊಲೀಸ್ನ ತೋರಿಸಿದ್ದಾರೆ.
ಹ್ಮ್
ನಾಲ್ಕು ಅವ್ರು ನಾಲ್ಕು ಕಾಲಕ್ಕೆ ಆಚೆ ಬಂದಿದ್ದಾರೆ.
ಹ್ಮ್
ಆಮೇಲೆ ಬರಬೇಕು ಈ ಸೈಡ್ ಹೋಗಿದ್ದಾರೆ, ಆ ಸೈಡ್ ತಿರ್ಗಾ ಅವ್ರು ಬಂದಿಲ್ಲ ಬಂದಿಲ್ಲ ಮೇಡಮ್.
ಹ್ಮ್ ಹ್ಮ್ ಮತ್ತೆ ಬಂದಿಲ್ಲ. ಹ್ಮ್ ಅಂದ್ರೆ ಎಲ್ಲೂ ಕೂಡ ಗೊತ್ತಾಗಿಲ್ವಾ? ಎಲ್ಲಿ ಯಾವ ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ಕ್ಯಾಚ್ ಆಗಿಲ್ವಾ ಮತ್ತೆ ಅವರು?
ಇಲ್ಲ, ಬೇರೆ ಕಡೆ ಸ ನೋಡಿಲ್ಲ ಮೇಡಮ್.
ಹ್ಮ್ ಹ್ಮ್
ಆಮೇಲೆ ನಮ್ಮ ಮ್ಯಾಕ್ಸಿಮಮ್ ನಾನು ಆರು ದಿವಸ ಇಲ್ಲೇ ಅಲ್ಲ ಫುಲ್ ಎಲ್ಲ ಏರಿಯಾಲ್ಲೇ ನನ್ನ ಮೊಬೈಲಲ್ಲೇ ಫೋಟೋ ತೋರಿಸ್ತಾರೆ, ಅಣ್ಣ ಇದು ಸಿಕ್ಕಿದೆ ನೋಡಿದರೆ ಜನಕ್ಕೆ ಇಲ್ಲ ವೈನ್ ಶಾಪ್, ಬೀಡ ಅಂಗಡಿ, ಸಬ್ಜಾ ಸಬ್ಜಿ ಅಂಗಡಿ ಎಲ್ಲ ಬಿಲ್ಡಿಂಗ್ ಹತ್ರ ಹೋಗಿ ಪಾರ್ಕ್ ಇಲ್ಲೇ ಇಲ್ಲೇ ಐದು ಜನ ಆರು ಜನ ಕೂತಿದ್ದಾರೆ, ಅಲ್ಲೇ ತೋರಿಸ್ತಾರೆ ಫೋಟೋ. ಅವ್ರು ನೋಡಿಲ್ಲ ನಾನು ನೋಡಿಲ್ಲ ನಾ ಅಷ್ಟೇ ಕೇಳ್ತಾರೆ.
ಅಷ್ಟೇ.
ಹಾಂ.
ಪೊಲೀಸಿಗೆ ಯಾವಾಗ ಕಂಪ್ಲೇಂಟ್ ಕೊಟ್ಟಿದ್ದು ನೀವು?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇಪ್ಪತ್ತು ಮೂರು ತಾರೀಕಿಗೆ.
ಇಪ್ಪ ಇಪ್ಪತ್ತೊಂದಕ್ಕೆ ನಾಪತ್ತೆ ಆದ್ರೆ ಇಪ್ಪತ್ಮೂರು
ಹಾಂ, ಮೂರಕ್ಕೆ. ನಾನು ಒಂದೇ ನಾನು ನೋಡ್ತಾರೆ ಯಾವಾಗ ಕುಡಿಯಿದ್ದಾರೆ ಇಲ್ಲ ವೈ ಫ್ರೆಂಡ್ ಫ್ರೆಂಡ್ ಕಡೆ ಹೋಗಿದ್ದಾರೆ ಬರ್ತಾರೆ ಅದು. ಆಮೇಲೆ ಬಂದಿಲ್ಲಣ್ಣ, ಇಲ್ಲ ಮೂರು ಇಲ್ಲಿ ಫೋನ್ ಮಾಡಿಲ್ಲ, ಅದಕ್ಕೆ ನಾನು ಪೊಲೀಸ್ ಕಂಪ್ಲೇಂಟ್ಗೆ ಹೋಗಿದ್ದಾರೆ. ಹಾಂ ಮೇಡಮ್.
ಈಗ ಪೊಲೀಸರು ಏನಂತ ಹೇಳಿದಾರೆ ಸರ್ ನಿಮಗೆ?
ಅವ್ರು ಹೇಳಿದ್ದಾರೆ ಯಾವಾಗ ಸಿಕ್ಕಿದರೆ ನಾನು ಫೋನ್ ಮಾಡ್ತಾರೆ, ನೀನು ಬಾ ಇಮಿಡಿಯೇಟ್. ಹಾಂ, ನಾನು ಕೇಳಿದೆ ಸರ್, ಅದು ಇಪ್ಪತ್ತೈದು ಟ್ವೆಂಟಿ ಫೋರ್ ಅವರ್ಸ್ ಯಾವಾಗ ನಾನು ಫೋನ್ ಮಾಡಿ ಸರ್, ನಾನು ಮಲಗಿದರೆ ಆವಾಗ ಒಂದು ಸತಿ ಬಿಡಿ ಎರಡು ಸತಿ ಕಾಲ್ ಮಾಡಿ ನಾನು ಆವಾಗ ಇಮಿಡಿಯೇಟ್ ಬಂದುಬಿಡ್ತಾರೆ.
ಹೇಳಿದ್ದೀರಾ?
ಹಾಂ, ಹೇಳಿದೆ ಮೇಡಮ್.
ಸೊ ವೀಕ್ಷಕರೇ, ಆ, ಕೇಳಿದ್ರಲ್ಲ, ಆ, ಹನ್ನೆರಡು ದಿನಗಳಿಂದನೂ ಕೂಡ ಅವರು ಸತತವಾಗಿ ಹುಡುಕ್ತಾ ಇದ್ದಾರೆ. ಎಲ್ಲ ಆ ಫೋ ಅವ್ರ ಫೋಟೋ ಇಟ್ಕೊಂಡು ವೈನ್ ಶಾಪ್ಗಳಾಗಲಿ ಅಥವಾ ಮತ್ತೊಂದು ಬೀಡ ಅಂಗಡಿಗಳಾಗಲಿ ಅಥವಾ ಬೇರೆ ಬೇರೆ ಸ್ಥಳಗಳಲ್ಲಿ ಅಲ್ಲಿರೋ ನಿಯರ್ ಸ್ಥಳಗಳೆಲ್ಲ ಕೂಡ ಹುಡುಕ್ತಾ ಇದ್ದಾರೆ. ಬಟ್ ಆದರೆ ಇದುವರೆಗೂ ಕೂಡ ಒಂದು ಕ್ಲೂ ಸಿಕ್ಕಿಲ್ಲ. ಪೊಲೀಸರು ಕೂಡ ಏನೇ ಮಾಹಿತಿ ಸಿಕ್ಕಿದ್ರು ಕರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಸಖತ್ ಪವರ್ ಇರುವಂಥದ್ದು ನಮಗೂ ಕೂಡ ಗೊತ್ತು, ನಿಮಗೂ ಕೂಡ ಗೊತ್ತು. ನೀವು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅಟ್ಲೀಸ್ಟ್ ಆ ವ್ಯಕ್ತಿ ಎಲ್ಲಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಗೊತ್ತಾಗುತ್ತೆ. ಮತ್ತೊಮ್ಮೆ ನಾನು ನಿಮ್ಗೆ ಅವ್ರ ಫೋಟೋ ತೋರಿಸ್ತಾ ಇದ್ದೀನಿ. ಈ ಒಂದು ಫೋಟೋ ಏನು ನೋಡ್ತಾ ಇದ್ದೀರಾ, ಈ ಫೋಟೋದಲ್ಲಿ ಇರುವಂಥ ವ್ಯಕ್ತಿ ನಾಪತ್ತೆ ಆಗಿದ್ದಾರೆ. ನೀವೆಲ್ಲಾದರೂ ಕೂಡ ಈ ವ್ಯಕ್ತಿನ ನೋಡಿದ್ರೆ ದಯವಿಟ್ಟು ಮಿಸ್ ಮಾಡದೆ ಹತ್ರದಲ್ಲಿರುವಂಥ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡುವಂಥದ್ದಾಗಿರೋದು ಅಥವಾ ಅವ್ರಿಗೆ ಮಾಹಿತಿ ಕೊಡುವಂಥದ್ದು ಮಾಡಿ. ನಿಮ್ಗೆ ಆಗೂ ಆಗಿಲ್ಲ ಅಂದರೆ ಮತ್ತೊಮ್ಮೆ ನಾನು ನಂಬರ್ ಹೇಳ್ತಾ ಇದ್ದೀನಿ. ಸೊ ಆ ನಂಬರ್ಗೆ ಕರೆ ಮಾಡಿದ್ರೆ ಅವರೇ ನಿಮ್ಮ ಹತ್ರ ಮಾತನಾಡ್ತಾರೆ ಮತ್ತು ಮಾತನಾಡಿ ಬರ್ತಾರೆ. ಒಂಬತ್ತು ಎಂಟು ಎಂಟು ಸೊನ್ನೆ ಮೂರು ಒಂದು ಏಳು ಸೊನ್ನೆ ಮೂರು ಆರು ಇದನ್ನು ನಾವು ಆ, ಮೇಲ್ಗಡೆ ಸ್ಕ್ರೀನ್ ಮೇಲೂ ಕೂಡ ಹಾಕಿರ್ತೀವಿ. ದಯವಿಟ್ಟು ಈ ನಂಬರ್ನ ನೋಟೆಡ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಆ ವ್ಯಕ್ತಿ ಸಿಗೋ ಹಾಗೆ ಮಾಡಿ. ಧನ್ಯವಾದಗಳು.